ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class 11 ಕನ್ನಡ ಪ್ರಶ್ನೋತ್ತರಗಳು. Class 11 ಕನ್ನಡ ಪ್ರಶ್ನೋತ್ತರಗಳು, ಸಾಹಿತ್ಯ ಸಂಚಲನ ಕಾವ್ಯಭಾಗ ಅಧ್ಯಾಯ 9 magu mattu hannugalu ಈ ಪಾಠದ ಪ್ರಶ್ನೋತ್ತರಗಳು. ಸಂದರ್ಭ ಸೂಚಿಸಿ ವಿವರಿಸಿ. ಸಂದರ್ಭ 1, ಕೈಯಲ್ಲೇ ನಿನ್ನ ಕೆಡವದಿರಲಿ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಕವಿ ಎಚ್.ಎಸ್. ಶಿವಪ್ರಕಾಶರ ಮಗು ಮತ್ತು ಹಣ್ಣುಗಳು ಕವನದಿಂದ ಆಯ್ದುಕೊಳ್ಳಲಾಗಿದೆ. ಭಯಾನಕತೆಯ ವಾತಾವರಣದಲ್ಲಿ ಮಗು ಹೇಗೆ ಎಚ್ಚರಿಕೆಯಿಂದಿರಬೇಕು ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಇಂದಿನ ಆಧುನಿಕ ಬದುಕಿನಲ್ಲಿ ಮಗು ಮಾತ್ರವಲ್ಲ, ಮನುಷ್ಯ ಕೂಡ ನೆಮ್ಮದಿಯಿಂದ ಬದುಕುವುದು ದುಸ್ತರವಾಗಿದೆ. ಬದುಕು ಅಷ್ಟು ಸಂಕೀರ್ಣವಾಗಿ ಬಿಟ್ಟಿದೆ. ಯಾವಾಗ ಲಾರಿ ಬಂದು ಹಾಯುತ್ತದೋ, ಯಾವಾಗ ಗಾಳಿ ಕಿಟ್ಟಲೆಯ ಉಗುರು ಚೂರುತ್ತದೆಯೋ, ಯಾವಾಗ ತುಂಟರು ಎಸೆಯುವ ಕಲ್ಲೋ ಕಾಯಿಯೋ ಬೀಳುತ್ತದೆಯೋ ಹೇಳಲಿಕ್ಕಾಗದು. ಇಂಥ ಯಾವ ಅವಘಡಗಳಿಗೂ ಮಗು ಬೀಳದಿರಲಿ ಎಂಬ ಕಳಕಳಿ ಕವಿಗೆ. ಇಂಥ ಭಯಾನಕತೆ ವಾತಾವರಣಕ್ಕೆ ಸಿಲುಕದೆ ಎಚ್ಚರಿಕೆಯಿಂದ ಬಾಳಬೇಕೆಂದು ಕವಿ ಕಿವಿಮಾತು ಕೊಡುತ್ತಾ ಈ ಮೇಲಂತೆ ಹೇಳುತ್ತಾನೆ. ಸಂದರ್ಭ 2, ಪ್ರಶ್ನೆ 2, ಹಣ್ಣಿನಂಗಡಿಯಾಗು ನೀನು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಕವಿ ಎಚ್.ಎಸ್. ಶಿವಪ್ರಕಾಶರ magu mattu hannugalu ಕವನದಿಂದ ಆಯ್ದುಕೊಳ್ಳಲಾಗಿದೆ. ಮಗು ಹಣ್ಣಿನಂತೆ ಪರಿಪಕ್ವವಾಗಿ ಬೆಳೆಯಬೇಕೆಂಬ ಆಶಯವನ್ನು ವ್ಯಕ್ತಪಡಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಹಣ್ಣಿನ ರುಚಿ, ಮಾಗುವಿಕೆ ಅಥವಾ ಪರಿಪಕ್ವತೆ ಈ ಗುಣಗಳು ಮಗುವಿನ ವಿಕಸನಕ್ಕೆ ಸಹಾಯಕಾರಿಯಾಗಬೇಕು. ಮಗು ಹಣ್ಣಿನಂತೆ ರುಚಿಯಾಗಿ ಪಕ್ವವಾಗಿ ಬೆಳೆಯಬೇಕು.
ಎಳವೆಯಲ್ಲಿ ಯಾವ ತೊಂದರೆಗಳಿಗೂ ಒಳಗಾದ ಸಮಗಾತದ ಗುಣಗಳನ್ನು ಬೆಳೆಸಿಕೊಂಡು ಪಕ್ವ ಕಣ್ಣಾಗಿ ಬೆಳೆಯಬೇಕು. ಎಲ್ಲರಿಗೂ ದಕ್ಕುವ ಅಪರೂಪದ ವ್ಯಕ್ತಿಯಾಗಬೇಕು. ಅಷ್ಟೇ ಅಲ್ಲ, ಮಗು ಯಾವುದೇ ವ್ಯಾಪಾರಿ ಸಂಸ್ಕೃತಿಗಳನ್ನು ಮೈಗೂಡಿಸಿಕೊಳ್ಳದೆ ಆಧುನಿಕ ಸರಕು ಮಾರುಕಟ್ಟೆಯ ನಡುವೆ ಹಣ್ಣಿನಂಗಡಿಯಂತಾಗಬೇಕು ಎಂಬುದು ಕವಿಯ ಉದ್ದೇಶ. ಕವಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ 3, ಪ್ರಶ್ನೆ 3. ಸರಿಗಾತ್ರವಾಗಿ ಸಮನಿಸಲಿ ನಿನ್ನ ತನ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಕವಿ ಎಚ್.ಎಸ್. ಶಿವಪ್ರಕಾಶರ magu mattu hannugalu ಕವನದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭದ ವಿವರಣೆ: ಕವಿಯ ದೃಷ್ಟಿಯಲ್ಲಿ ಮಗು ಹಣ್ಣಾಗಬೇಕು, ಮೈಯೆಲ್ಲ ಮಾಗಿ ಹಣ್ಣಿನ ಪಕ್ವತೆ ಇರಬೇಕು, ಬರಬೇಕು. ಅಲ್ಲಿವರೆಗೆ ಪಕ್ವತನದ ಬಾಳೆಹಣ್ಣಿನಂತೆ ಕೊಂಚ ಬಾಗಬೇಕು. ಕೊಬ್ಬಿದರೆ ಚಕೋತನಂತೆ, ಕುಗ್ಗಿದರೆ ನಿಂಬೆ ಹಣ್ಣಿನಂತೆ ಒಳಗೆ ಹುಳಿಗಟ್ಟುವುದು ಸಹಜ. ಆದ್ದರಿಂದ ಮಗು ಸರಿಗಾತ್ರದಲ್ಲಿ ತನ್ನ ತನವನ್ನು ಹೊಂದಿಸಿಕೊಂಡು ಪಕ್ವವಾಗಿ ಬೆಳೆಯಬೇಕು. ಕವಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ 4, ಪ್ರಶ್ನೆ 4. ಅಂಜೂರದಂತೆ ಅಪರೂಪವಾಗು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಕವಿ ಎಚ್.ಎಸ್. ಶಿವಪ್ರಕಾಶರ magu mattu hannugalu ಕವನದಿಂದ ಆಯ್ದುಕೊಳ್ಳಲಾಗಿದೆ. ಮಗು ಅಂಜೂರದಂತೆ ಪರಿಪಕ್ವವಾಗಿ ಬೆಳೆದು ಮೆಚ್ಚುಗೆ ಪಡೆಯಬೇಕೆಂದು ಆಶಿಸುವ ಸಂದರ್ಭದಲ್ಲಿ ಕವಿ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಮಗು ಜನರ ಕಣ್ಣಿಗೆ ಅಂಜೂರದಂತೆ ಅಪರೂಪವಾಗಬೇಕು. ಒಂದು ವೇಳೆ ಜನರ ಕಣ್ಣಿಗೆ ಬಿದ್ದರೆ ಕಲ್ಲಂಗಡಿಯಾಗಿ ಕಾಣಬೇಕು ಎಂಬುದು ಕವಿಯ ಆಶೆ. ಮಗುವಿನಲ್ಲಿ ಅಂಜೂರದ ಅಪರೂಪದ ಗುಣ ಹಾಗೂ ಕಲ್ಲಂಗಡಿಯ ವಿಶಿಷ್ಟ ಗುಣಗಳು ಬೆಳೆದು ಬರಬೇಕು. ಜನರ ಮೆಚ್ಚುಗೆಗೆ ಪಾತ್ರವಾಗುವಂತೆ ಪರಿಪಕ್ವವಾಗಬೇಕು. ಅಷ್ಟೇ ಅಲ್ಲ, ಮಗು ಬೇಸಿಗೆ ಕಮರಿಸುವ ಕಣ್ಣುಗಳಿಗೆ ತನಿಸದ ದಾಳಿಂಬೆಯಾಗಬೇಕು. ಅಂದಾಗ ಮಾತ್ರ ಮಗುವಿನ ಬಾಳು ಪರಿಪಕ್ವ ಆಗಬಲ್ಲದು. ಇದನ್ನು ಕವಿ ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ 5, ಪ್ರಶ್ನೆ 5. ಎಲ್ಲರಿಗೂ ದಕ್ಕುವ ಎಲಚಿಯಾಗು.
ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಕವಿ ಎಚ್.ಎಸ್. ಶಿವಪ್ರಕಾಶರ ಮಗು ಮತ್ತು ಹಣ್ಣುಗಳ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಮಗು ದ್ರಾಕ್ಷಿ ಬಳ್ಳಿಯಂತೆ ಹಬ್ಬಿ ಬೆಳೆಯಬೇಕು ಎಂದು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಮಗು ಚಪ್ಪರದ ಉದ್ದಗಲಕ್ಕೂ ಹಬ್ಬಿದ ದ್ರಾಕ್ಷಿ ಬಳ್ಳಿಯಂತೆ ಆಯುಷ್ಯದುದ್ದಗಲಕ್ಕೂ ಹಬ್ಬಿಕೊಳ್ಳಬೇಕು, ಬಿಡದೆ ತಬ್ಬಿಕೊಳ್ಳಬೇಕು. ದ್ರಾಕ್ಷಿಯ ತನಿರಸದ ವಿಶಿಷ್ಟ ಗುಣ ಮಗುವಿನಾದಾಗಬೇಕು. ಆಗ ತೋಟಗಾತಿ ತಾನೇ ಮಣ್ಣಾಗುತ್ತಾ ಮಗುವಿನ ಹಣ್ಣು ತೊಡಿಸಲು ಬರುತ್ತಾಳೆ. ಮಗು ತಾನೇ ತಾನಾಗಿ ಬಂದು ಹಣ್ಣಿನ ತೋಟವಾಗುತ್ತಾನೆ ಅಥವಾ ಹಣ್ಣಿನ ಮರವಾಗುತ್ತಾನೆ. ಕವಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1: ಮಗು ಕಣ್ಣನ್ನು ಎಲ್ಲಿ ಅರಳಿಸುತ್ತದೆ? ಉತ್ತರ: ಮಗು ಕಣ್ಣನ್ನು ಹಣ್ಣಿನಂಗಡಿಯ ಮುಂದೆ ಅರಳಿಸುತ್ತದೆ. ಪ್ರಶ್ನೆ 2: ತಿರುವಿನಲ್ಲಿ ಅವತರಿಸುವ ವಾಹನ ಯಾವುದು? ಉತ್ತರ: ತಿರುವಿನಲ್ಲಿ ಅವತರಿಸುವ ವಾಹನ ಕಪ್ಪು ಲಾರಿ. ಪ್ರಶ್ನೆ 3: ಮಗು ಯಾವುದರ ಹಾಗೆ ಬಾಗಬೇಕು? ಉತ್ತರ: ಮಗು ಪತನದ ಬಾಳೆಹಣ್ಣಿನ ಹಾಗೆ ಬಾಗಬೇಕು. ಪ್ರಶ್ನೆ 4: ಯಾವ ಹಣ್ಣಿನಂತೆ ಮಗು ಕೊಬ್ಬಬಾರದು? ಉತ್ತರ: ಚಕೋತ ಹಣ್ಣಿನಂತೆ ಮಗು ಕೊಬ್ಬಬಾರದು. ಪ್ರಶ್ನೆ 5: ಅನ್ಯರ ಕಣ್ಣಿಗೆ ಯಾವ ಹಣ್ಣಿನಂತೆ ಮಗು ಅಪರೂಪವಾಗಬೇಕು? ಉತ್ತರ: ಅನ್ಯರ ಕಣ್ಣಿಗೆ ಅಂಜೂರದ ಹಣ್ಣಿನಂತೆ ಮಗು ಅಪರೂಪವಾಗಬೇಕು. ಪ್ರಶ್ನೆ 6: ಆಯುಷ್ಯದ ಚಪ್ಪರಕ್ಕೆ ಮಗು ಹೇಗೆ ಹಬ್ಬಿಕೊಳ್ಳಬೇಕು? ಉತ್ತರ: ಆಯುಷ್ಯದ ಚಪ್ಪರಕ್ಕೆ ಮಗು ದ್ರಾಕ್ಷಿ ಬಳ್ಳಿಯಂತೆ ಹಬ್ಬಿಕೊಳ್ಳಬೇಕು. ಪ್ರಶ್ನೆ 7: ಬೆಲೆಯ ರಾಕೆಟು ಯಾನದಲ್ಲಿ ಹೊರಟ ಹಣ್ಣು ಯಾವುದು? ಉತ್ತರ: ಬೆಲೆ ರಾಕೆಟು ಯಾನದಲ್ಲಿ ಹೊರಟ ಹಣ್ಣು ಸೇಬು. ಪ್ರಶ್ನೆ 8: ಎಲ್ಲರಿಗೂ ದಕ್ಕುವ ಹಣ್ಣು ಯಾವುದು? ಉತ್ತರ: ಎಲ್ಲರಿಗೂ ದಕ್ಕುವ ಹಣ್ಣು ಎಲಚಿ, ಬೋರೆಹಣ್ಣು. 2-3 ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1: ಮಗು ಬದುಕಿನಲ್ಲಿ ಯಾವ ಯಾವ ತೊಂದರೆಗಳಿಗೆ ಒಳಗಾಗಬಾರದು? ಉತ್ತರ: ಮಗು ಬದುಕಿನಲ್ಲಿ ಕಪ್ಪು ಲಾರಿ, ಗಾಳಿ, ಕಿಟಲೆ, ಉಗುರು, ತುಂಟರೆಸೆಯುವ ಕಲ್ಲು, ಕಾಯಿ ಇವೆಲ್ಲಗಳನ್ನು ತೊಂದರೆಗಳಿಗೆ ಒಳಗಾಗಬಾರದು. ಪ್ರಶ್ನೆ 2: ಮಗು ಹಣ್ಣಿನಂಗಡಿಯಂತಾಗಬೇಕಾದದ್ದು ಎಲ್ಲಿ? ಉತ್ತರ: ಮಗು ಗಿರವಿ ಅಂಗಡಿ, ಗುಜರಿ ಅಂಗಡಿಗಳ ಧೂಳು ತುಂಬಿದ ಊರು ಮಾರುಕಟ್ಟೆಯನ್ನು ನಡುವೆ ಹಣ್ಣಿನ ಅಂಗಡಿಯಾಗಬೇಕು. 3. ಮಗುವಿನಲ್ಲಿ ಗಮನಿಸಬೇಕಾದ ಗುಣಗಳು ಯಾವುವು? ಉತ್ತರ: ಬಾಳೆ, ಚಕೋತ, ನಿಂಬೆ, ಕಿತ್ತಳೆ, ಮೋಸಂಬಿ, ರಸಪೂರಿ, ಮಾವು, ದಾಳಿಂಬೆ, ದ್ರಾಕ್ಷಿ ಇವೆಲ್ಲ ಹಣ್ಣುಗಳ ಗುಣ ಮಗುವಿನಲ್ಲಿ ಗಮನಿಸಬೇಕು. ಪ್ರಶ್ನೆ 4. ಅರಳಿದ ದಾಳಿಂಬೆ ಯಾವ ರೀತಿ ಕಾಣುತ್ತದೆ? ಉತ್ತರ: ಅರಳಿದ ದಾಳಿಂಬೆ ಥಳಥಳ ಕೆಂಡ ಬಣ್ಣ, ಮಣಿಮಣಿ ಹನಿ ಹನಿ ತನಿರಸದ ರೀತಿಯಲ್ಲಿ ಕಾಣುತ್ತದೆ. ಐದಾರು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1. ಮಗು ಹಣ್ಣುಗಳಿಂದ ಕಲಿಯಬೇಕಾದ ಗುಣಗಳು ಯಾವುವು? ವಿವರಿಸಿ. ಉತ್ತರ: ಮಗು ವಿವಿಧ ಹಣ್ಣುಗಳಿಂದ ವಿವಿಧ ಗುಣಗಳನ್ನು ಕಲಿಯಬೇಕು. ಮಗು ಬಾಳೆಹಣ್ಣಿನಿಂದ ಬಾಗುವ ಗುಣವನ್ನು, ಕಿತ್ತಳೆ, ಮೋಸಂಬಿ, ರಸಪುರಿ, ಮಾವು ಈ ಹಣ್ಣುಗಳಿಂದ ತನ್ನ ತನದ ಗುಣವನ್ನು, ಅಂಜೂರದಂತೆ ಅಪರೂಪದ ಗುಣವನ್ನು, ಕಲ್ಲಂಗಡಿ ಹಣ್ಣಿನ ತಣ್ಣಿನ ಗುಣವನ್ನು, ದಾಳಿಂಬೆ ಹಣ್ಣಿನಿಂದ ತನಿರಸದ ಗುಣವನ್ನು, ದ್ರಾಕ್ಷಿ ಹಣ್ಣಿನಿಂದ ಹಬ್ಬುವ ತಬ್ಬುವ ಗುಣವನ್ನು ಕಲಿಯಬೇಕು. ಪ್ರಶ್ನೆ 2. ಮಗುವಿನ ವ್ಯಕ್ತಿತ್ವಕ್ಕೂ ಹಾಗೂ ಹಣ್ಣುಗಳಿಗೂ ಕವಿ ಹೇಗೆ ಸಂಬಂಧಗಳನ್ನು ಕಲ್ಪಿಸಿದ್ದಾನೆ? ಉತ್ತರ: ಮಗುವಿನ ವ್ಯಕ್ತಿತ್ವಕ್ಕೂ ಹಾಗೂ ಹಣ್ಣುಗಳಿಗೂ ಕವಿ ಕಲ್ಪಿಸಿದ ಸಂಬಂಧ ತುಂಬ ವಿಶಿಷ್ಟವಾದದ್ದು. ಹಣ್ಣುಗಳಲ್ಲಿರುವ ಗುಣ ಮಗುವಿನಲ್ಲಿ ಬೆಳೆದು ಬರಬೇಕು. ಬೆಳೆದು ಬಂದು ಮಗು ಪರಿಪಕ್ವವಾಗಬೇಕು. ಹಣ್ಣುಗಳು ಎಲ್ಲರಿಗೂ ಬಾಗುವಂತೆ ಮಗು ಎಲ್ಲರಿಗೂ ಮೆಚ್ಚುಗೆಯಾಗುವಂತಾಗಬೇಕು ಎಂಬ ಆಶಯವನ್ನು ಕವಿ ಇಲ್ಲಿ ಅತ್ಯಂತ ವಿಶಿಷ್ಟವಾಗಿ ಹೇಳಿದ್ದಾನೆ. ಬೇರೆ ಬೇರೆ ಹಣ್ಣುಗಳ ವಿಭಿನ್ನ ಬಗೆಯ ರುಚಿಯಾಗಬೇಕು. ರುಚಿ ಮಾಗುವಿಕೆ, ಅಪರೂಪಕತೆ ಮಗುವಿನ ವಿಕಸನದ ಗುಣಗಳಾಗಬೇಕು. ಅಂದರೆ ಈ ನೆಲೆಯ ಮಗುವಿನ ವ್ಯಕ್ತಿತ್ವ ನಿರ್ಮಾಣವಾಗುತ್ತದೆ. ಬಾಳಿ ಬದುಕಬೇಕಾದ ಮಗು ಎಳವೆಯಲ್ಲಿ ಯಾವುದೇ ತೊಂದರೆಗಳಿಗೆ ಒಳಗಾಗದೆ ಉತ್ತಮವಾಗಿ ಸಮಗಾತ್ರದ ಗುಣಗಳನ್ನು ಒಳಗೊಳ್ಳುತ್ತಾ ಪಕ್ವಗೊಂಡು ಅಪರೂಪದ ವ್ಯಕ್ತಿಯಾಗಿ ಬೆಳೆದು ಮೆಚ್ಚುಗೆ ಗಳಿಸಬೇಕು ಎನ್ನುತ್ತಾನೆ ಕವಿ. ಮಗುವಿನ ವ್ಯಕ್ತಿತ್ವ ವಿಕಸನಕ್ಕೆ ಹಣ್ಣುಗಳ ಗುಣ ಬಹು ಮುಖ್ಯ ಎಂಬುದು ಕವಿ ನಿಲುವು. ಅಂತೆ ಈ ಕವಿ ಮಗುವಿನ ವ್ಯಕ್ತಿತ್ವಕ್ಕೂ ಹಾಗೂ ಹಣ್ಣುಗಳಿಗೂ ವಿಶಿಷ್ಟ ಸಂಬಂಧ ಕಲ್ಪಿಸುತ್ತಾನೆ. Class 11 magu mattu hannugalu. Class kannada ಸಾಹಿತ್ಯ ಸಂಚಲನ ಕಾವ್ಯಭಾಗ 9 magu mattu hannugalu. HS Shivaprakash ಕವಿಕೃತಿ ಪರಿಚಯ. HS Shivaprakash ಕನ್ನಡದ ಪ್ರಮುಖ ಕವಿಗಳು, ಶ್ರೇಷ್ಠ ನಾಟಕಕಾರರು. ಬೆಂಗಳೂರಿನವರಾದ ಇವರು ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಇಂಗ್ಲಿಷ್ MA ಪದವಿ ಪಡೆದು ಜೈನ್ ವಿಶ್ವವಿದ್ಯಾಲಯ ಹಾಗೂ ದೆಹಲಿಯ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದ ಆರ್ಟ್ಸ್ ಆ್ಯಂಡ್ ಎಸ್ಥೆಟಿಕಲ್ ಸ್ಕೂಲ್ನಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದರು. ಅಮೆರಿಕ ಸೇರಿದಂತೆ ಹಲವು ರಾಷ್ಟ್ರಗಳಲ್ಲಿ ಉಪನ್ಯಾಸಗಳನ್ನು ನೀಡಿದ್ದಾರೆ. ಪ್ರಸ್ತುತ ಜರ್ಮನಿಯ ಬರ್ಲಿನ್ನಲ್ಲಿರುವ ರವೀಂದ್ರನಾಥ್ ಟ್ಯಾಗೋರ್ ಕೇಂದ್ರದ ನಿರ್ದೇಶಕರಾಗಿದ್ದಾರೆ. ಕೃತಿಗಳು: ಮಳೆ ಬಿದ್ದ ನೆಲದಲ್ಲಿ, ಹಣ್ಣು ಕ್ಷಣ ಚರಿತೆ, ಸೂರ್ಯಜಲ, ನವಿಲು, ಸಾಗರ, ಮಳೆ, ಮಂಟಪ ಇವು ಇವರ ಕವನ ಸಂಕಲನಗಳು. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಇವರಿಗೆ ಸಂದಿವೆ. 2012ರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಪ್ರಶ್ನೋತ್ತರಕ್ಕಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ, ಬೇಕಾದ ವಿಡಿಯೋಗಳನ್ನು ಆಯ್ಕೆ ಮಾಡಿ, ನಿಮ್ಮ ಆಯ್ಕೆಯಿಂದ ಒಂದು ವಿಡಿಯೋ ಕ್ಲಿಕ್ ಮಾಡಿ ಮುಂದಿನ ವಿಡಿಯೋಗಳನ್ನು ನೋಡಿ. Expert Career Academy. Thank you for watching. Subscribe, share ಮಾಡಿ, ಲೈಕ್ ಮಾಡಿ. CBSE, NCERT and state. Opposite Sainik School, first gate, Habib Nagar, Shastri Nagar, Vijayapur. Summer vacation classes admission ಪ್ರಾರಂಭವಾಗಿವೆ. Regular classes in every year. Class 10 Kannada medium, English medium, class 9, class 8, class 7, class 6, 5th, 4th, Navodaya Sainik Kittur coaching and all competitive exam, Kannada medium, English medium, spoken English class, PUC first second arts coaching available, PUC first second commerce, PUC first second science, physics, chemistry, biology. Address opposite Sainik School, Habib Nagar, Shastri Nagar, Road, Vijayapura. ಒಮ್ಮೆ ಭೇಟಿ ಕೊಡಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಧನ್ಯವಾದಗಳು.